Sankshipta Shri Shiva Purana, Shri ರುದ್ರ ಸಂಹಿತೆ, ಪಾರ್ವತಿ ಖಂಡ. ಸಪ್ತರ್ಷಿಗಳು ಸಮಜಾಯಿಸುವುದರಿಂದ ಹಿಮವಂತನು ಶಿವನೊಂದಿಗೆ ತನ್ನ ಪುತ್ರಿಯ ವಿವಾಹವನ್ನು ನಿಶ್ಚಯಿಸುವುದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ವಸಿಷ್ಠರು ಪ್ರಾಚೀನ ಕಾಲದಲ್ಲಿ ರಾಜ ಅನರಣ್ಯನು ತನ್ನ ಕನ್ಯೆಯಾದ ಪದ್ಮಾಳನ್ನು ಪಿಪ್ಪಲಾದನೊಂದಿಗೆ ವಿವಾಹ ಮಾಡಿದ ಕಥೆಯನ್ನು ಹೇಳಿದರು. ಧರ್ಮನ ವರದಿಂದ ಪಿಪ್ಪಲಾದನು ತರುಣ ವಯಸ್ಸು, ರೂಪ, ಗುಣ, ಸದಾಕಾಲವಿರುವ ಯೌವನ, ಕುಬೇರ ಮತ್ತು ಇಂದ್ರರಿಗಿಂತಲೂ ಹೆಚ್ಚಾದ ಧನ, ಐಶ್ವರ್ಯ, ಭಕ್ತಿ, ಸಿದ್ಧಿ, ಸಮತೆಯನ್ನು ಪಡೆದನು. ಪದ್ಮಾಳಿಗೆ ಸ್ಥಿರ ಯೌವನ, ಸೌಭಾಗ್ಯ, ಸಂಪತ್ತು, ಗಂಡನಿಂದ ಪರಮ ಗುಣಾಢ್ಯ ಹತ್ತು ಪುತ್ರರ ಪ್ರಾಪ್ತಿ, ಹೀಗೆ ಈ ಕಥೆಯ ಮೂಲಕ ತಿಳಿಸಿದರು. ಶೈಲೇಂದ್ರನೇ, ನೀನು ನಿನ್ನ ಮಾತಿನ ಸಾರತತ್ವವನ್ನು ತಿಳಿದುಕೊಂಡು ತನ್ನ ಪುತ್ರಿ ಪಾರ್ವತಿಯ ಕೈಯನ್ನು ಮಹಾದೇವನಿಗೆ ಒಪ್ಪಿಸಿಬಿಡು ಮತ್ತು ಮೇನಾ ಸಹಿತ ನಿನ್ನ ಮನಸ್ಸಿನಲ್ಲಿರುವ ಸಿಟ್ಟನ್ನು ತ್ಯಜಿಸಿಬಿಡು. ಇಂದಿನಿಂದ ಏಳು ದಿನಗಳಲ್ಲಿ ಅತ್ಯಂತ ಶುಭ ಹಾಗೂ ದುರ್ಲಭ ಮುಹೂರ್ತವು ಬರಲಿದೆ. ಆಗ ಚಂದ್ರನು ಲಗ್ನಾಧಿಪತಿಯಾಗಿ ತನ್ನ ಪುತ್ರ ಬುಧನೊಂದಿಗೆ ಲಗ್ನದಲ್ಲಿ ಸ್ಥಿತನಾಗುವನು. ರೋಹಿಣಿ ನಕ್ಷತ್ರದೊಂದಿಗೆ ಅವನ ಯೋಗವಾಗುವುದು. ಚಂದ್ರ ಮತ್ತು ತಾರೆಗಳು ಶುದ್ಧರಾಗಿರುವರು. ಮಾರ್ಗಶಿರ ಮಾಸದ ಸಂಪೂರ್ಣ ದೋಷಗಳಿಂದ ರಹಿತವಾದ ಸೋಮವಾರದಂದು ಲಗ್ನಕ್ಕೆ ಸಂಪೂರ್ಣ ಶುಭ ದೃಷ್ಟಿ ಇದ್ದಾಗ, ಪಾಪಗ್ರಹರ ದೃಷ್ಟಿಯೂ ಇಲ್ಲದಿದ್ದಾಗ ಬೃಹಸ್ಪತಿಯು ಉತ್ತಮ ಸಂತಾನ ಮತ್ತು ಪತಿಯ ಸೌಭಾಗ್ಯವನ್ನು ಕೊಡುವಂತಹ ಶುಭ ಸ್ಥಾನದಲ್ಲಿರುವನು. ಇಂತಹ ಮುಹೂರ್ತದಲ್ಲಿ ನೀನು ನಿನ್ನ ಕನ್ಯೆ ಮೂಲ ಪ್ರಕೃತಿ ಈಶ್ವರಿ ಜಗದಂಬಾ ಪಾರ್ವತಿಯನ್ನು ಜಗತ್ಪಿತ ಭಗವಾನ್ ಶಿವನ ಕೈಯಲ್ಲಿಟ್ಟು ಕೃತಾರ್ಥನಾಗು. ಹೀಗೆ ಹೇಳಿ ಜ್ಞಾನ ಶಿರೋಮಣಿ ವಸಿಷ್ಠರು ನಾನಾ ವಿಧದ ಲೀಲೆಯನ್ನು ತೋರುವ ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಸುಮ್ಮನಾದರು. ವಸಿಷ್ಠರ ಮಾತನ್ನು ಕೇಳಿ ಸೇವಕರು ಮತ್ತು ಪತ್ನಿ ಸಹಿತ ಗಿರಿರಾಜ ಹಿಮಾಲಯನು ಬಹಳ ವಿಸ್ಮಿತನಾಗಿ ಇತರ ಪರ್ವತರೊಂದಿಗೆ ಮಾತನಾಡಿದನು. ಹಿಮಾಲಯನು ಹೇಳಿದನು, ಗಿರಿರಾಜ ಮೇರುವೆ, ಸಹ್ಯ, ಗಂಧಮಾದನ, ಮಂದರಾಚಲ, ಮೈನಾಕ ಮತ್ತು ವಿಂಧ್ಯಾಚಲ ಮೊದಲಾದ ಪರ್ವತೇಶ್ವರರೇ, ನೀವೆಲ್ಲರೂ ನನ್ನ ಮಾತನ್ನು ಕೇಳಿರಿ. ವಸಿಷ್ಠರು ಹೀಗೆ ಹೇಳುತ್ತಿದ್ದಾರೆ, ಈಗ ನಾನು ಏನು ಮಾಡಬೇಕೆಂಬ ಮಾತಿನ ಕುರಿತು ವಿಚಾರ ಮಾಡಬೇಕು. ನೀವು ತಮ್ಮ ಮನಸ್ಸಿನಲ್ಲಿ ಇದನ್ನು ನಿರ್ಣಯಿಸಿ ಸರಿಯೆಂದು ತಿಳಿದುದನ್ನು ಮಾಡುವ. ಹಿಮಾಚಲನ ಈ ಮಾತನ್ನು ಕೇಳಿ ಸುಮೇರು ಮೊದಲಾದ ಪರ್ವತಗಳು ಚೆನ್ನಾಗಿ ನಿರ್ಣಯಿಸಿ ಅವನಲ್ಲಿ ಪ್ರಸನ್ನತೆಯಿಂದ ನುಡಿದರು. ಪರ್ವತರು ಹೇಳಿದರು, ಮಹಾನುಭಾವನೇ, ಈಗ ವಿಚಾರ ಮಾಡುವುದರಿಂದ ಏನು ಲಾಭ? ಋಷಿಗಳು ಹೇಳಿದಂತೆಯೇ ಕಾರ್ಯವನ್ನು ಮಾಡಬೇಕು. ವಾಸ್ತವವಾಗಿ ಈ ಕನ್ಯೆಯು ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲೆಂದೇ ಉತ್ಪನ್ನಳಾಗಿರುವಳು. ಇವಳು ಶಿವನಿಗಾಗಿ ಅವತರಿಸಿರುವಳು. ಅದಕ್ಕಾಗಿ ಇವಳನ್ನು ಶಿವನಿಗೆ ಕೊಡಬೇಕು. ಇವಳು ರುದ್ರದೇವರ ಆರಾಧನೆಯನ್ನು ಮಾಡಿರುವಳು. ರುದ್ರನು ಬಂದು ಇವಳೊಂದಿಗೆ ಮಾತುಕತೆಯಾಡಿದ್ದನು. ಆದ್ದರಿಂದ ಇವಳ ವಿವಾಹವು ಶಿವನೊಂದಿಗೆ ಆಗಬೇಕು.
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಆ ಮೇರುವೇ ಮೊದಲಾದ ಪರ್ವತಗಳ ಈ ಮಾತನ್ನು ಕೇಳಿ ಹಿಮಾಚಲನು ಬಹಳ ಪ್ರಸನ್ನನಾದನು. ಗಿರಿಜೆಯೂ ಮನಸ್ಸಿನಲ್ಲಿ ನಗತೊಡಗಿದಳು. ಅರುಂಧತಿಯು ಅನೇಕ ಕಾರಣಗಳನ್ನು ತಿಳಿಸಿ ನಾನಾ ವಿಧದ ಮಾತುಗಳನ್ನು ಹೇಳಿ ವಿವಿಧ ರೀತಿಯ ಇತಿಹಾಸಗಳನ್ನು ವರ್ಣಿಸಿ ಮೇನಾದೇವಿಯನ್ನು ಸಮಜಾಯಿಸಿದಳು. ಆಗ ಶೈಲಪತ್ನಿ ಮೇನಕೆಯು ಎಲ್ಲವನ್ನೂ ತಿಳಿದುಕೊಂಡಳು. ಪ್ರಸನ್ನ ಚಿತ್ತಳಾಗಿ ಆಕೆಯು ಮುನಿಗಳಿಗೆ ಅರುಂಧತಿಯನ್ನು ಮತ್ತು ಹಿಮಾಚಲನಿಗೂ ಭೋಜನವನ್ನು ಮಾಡಿಸಿ ತಾನು ಭೋಜನ ಮಾಡಿದಳು. ಅನಂತರ ಜ್ಞಾನಿ ಗಿರಿಶ್ರೇಷ್ಠ ಹಿಮಾಚಲನು ಮುನಿಗಳ ಸೇವೆಯನ್ನು ಚೆನ್ನಾಗಿ ಮಾಡಿದರು. ಅವನ ಮನಸ್ಸು ಪ್ರಸನ್ನವಾಗಿ ಭ್ರಮೆಯು ದೂರವಾಯಿತು. ಅವನು ಕೈಜೋಡಿಸಿಕೊಂಡು ಆ ಸಪ್ತರ್ಷಿಯರಲ್ಲಿ ನುಡಿದನು. ಹಿಮಾಲಯನು ಹೇಳುತ್ತಾನೆ, ಮಹಾನುಭಾವರಾದ ಸಪ್ತರ್ಷಿಗಳೇ, ನನ್ನ ಮಾತನ್ನು ಕೇಳಿರಿ. ನನ್ನ ಎಲ್ಲ ಸಂದೇಹಗಳು ನಿರಸನವಾದವು. ನಾನು ಶಿವಪಾರ್ವತಿಯರ ಚರಿತ್ರವನ್ನು ಕೇಳಿದೆ. ಈಗ ನನ್ನ ಶರೀರ, ನನ್ನ ಪತ್ನಿ ಮೇನಾ, ನನ್ನ ಪುತ್ರ ಪುತ್ರಿ, ವೃದ್ಧಿ ಸಿದ್ಧಿ ಹಾಗೂ ಇತರ ಎಲ್ಲ ವಸ್ತುಗಳು ಭಗವಾನ್ ಶಿವನದೇ ಆಗಿವೆ, ಬೇರೆ ಯಾರದೂ ಅಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಹಿಮಾಚಲನು ತನ್ನ ಪುತ್ರಿಯ ಕಡೆಗೆ ಆದರದಿಂದ ನೋಡಿ ಆಕೆಯನ್ನು ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ಋಷಿಗಳ ಮಡಿಲಲ್ಲಿ ಕುಳ್ಳಿರಿಸಿದನು. ಬಳಿಕ ಶೈಲರಾಜನು ಪುನಃ ಋಷಿಗಳಲ್ಲಿ ಹೇಳಿದನು, ಇದು ಭಗವಾನ್ ರುದ್ರನ ಭಾಗವಾಗಿದೆ. ಇದನ್ನು ನಾನು ಅವನಿಗೇ ಕೊಡುವೆನೆಂದು ನಿಶ್ಚಯಿಸಿರುವೆನು. ಋಷಿಗಳು ಹೇಳುತ್ತಾರೆ, ಗಿರಿರಾಜನೇ, ಭಗವಾನ್ ಶಂಕರನು ನಿನ್ನಲ್ಲಿ ಯಾಚಕನಾಗಿದ್ದಾನೆ. ನೀನು ಸ್ವಯಂ ದಾತೃನಾಗಿರುವೆ ಹಾಗೂ ಪಾರ್ವತೀ ದೇವಿಯು ಭಿಕ್ಷೆಯಾಗಿದ್ದಾಳೆ. ಇದರಿಂದ ಉತ್ತಮವೂ ಬೇರೆ ಏನೂ ಇರಬಲ್ಲದು. ಹಿಮಾಚಲನೇ, ನೀನು ಸಮಸ್ತ ಪರ್ವತಗಳ ರಾಜನಾಗಿರುವೆ, ಎಲ್ಲರಿಗಿಂತ ಶ್ರೇಷ್ಠನೂ ಧನ್ಯನೂ ಆಗಿರುವೆ. ಆದ್ದರಿಂದ ನಿನ್ನ ಎಲ್ಲ ಶಿಖರಗಳು ಸಾಮಾನ್ಯವಾಗಿ ಪವಿತ್ರ ಹಾಗೂ ಶ್ರೇಷ್ಠವಾಗಿವೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ನಿರ್ಮಲ ಅಂತಃಕರಣವುಳ್ಳ ಆ ಮುನಿಗಳು ಗಿರಿರಾಜಕುಮಾರಿ ಪಾರ್ವತಿಯನ್ನು ಕೈಯಿಂದ ಮುಟ್ಟಿ ಆಶೀರ್ವದಿಸುತ್ತಾ ಹೇಳಿದರು, ಶಿವೇ, ನೀನು ಭಗವಾನ್ ಶಿವನಿಗಾಗಿ ಸುಖದಾಯಕಳಾಗು, ನಿನ್ನ ಕಲ್ಯಾಣವಾಗುವುದು. ಶುಕ್ಲ ಪಕ್ಷದ ಚಂದ್ರನಂತೆ ನಿನ್ನ ಗುಣಗಳು ವೃದ್ಧಿಯಾಗಲಿ. ಹೀಗೆ ನುಡಿದು ಮುನಿಗಳು ಗಿರಿರಾಜನಿಗೆ ಸಂತೋಷದಿಂದ ವಿವಾಹವು ನಿಶ್ಚಯವಾಯಿತೆಂದು ಫಲಪುಷ್ಪಗಳನ್ನು ಕೊಟ್ಟು ವಿಶ್ವಾಸವನ್ನುಂಟು ಮಾಡಿದರು. ಆಗ ಪರಮಸತಿ ಸುಮುಖಿ ಅರುಂಧತಿಯು ಸಂತೋಷದಿಂದ ಭಗವಾನ್ ಶಿವನ ಗುಣಗಳನ್ನು ಕೊಂಡಾಡಿ ಮೇನಾದೇವಿಯನ್ನು ಪ್ರಸನ್ನಗೊಳಿಸಿದಳು. ಅನಂತರ ಗಿರಿರಾಜ ಹಿಮವಂತನು ಪರಮೋತ್ತಮ ಮಾಂಗಲಿಕ ಲೋಕಾಚಾರವನ್ನು ಆಶ್ರಯಿಸಿ ಅರಸಿನ ಕುಂಕುಮಗಳನ್ನು ಗಡ್ಡ ಮೀಸೆಗಳಿಗೆ ಹಚ್ಚಿಕೊಂಡನು. ಅನಂತರ ನಾಲ್ಕನೆಯ ದಿನ ಉತ್ತಮ ಲಗ್ನವನ್ನು ನಿಶ್ಚಯಿಸಿ ಪರಸ್ಪರ ಸಂತೋಷವನ್ನು ಹಂಚಿಕೊಂಡು ಆ ಸಪ್ತರ್ಷಿಗಳು ಭಗವಾನ್ ಶಿವನ ಬಳಿಗೆ ಹೊರಟು ಹೋದರು.
ಅಲ್ಲಿಗೆ ಹೋಗಿ ಶಿವನಿಗೆ ನಮಸ್ಕರಿಸಿ ವಿವಿಧ ಸ್ತೋತ್ರಗಳಿಂದ ಅವನನ್ನು ಸ್ತುತಿಸಿ ಆ ವಸಿಷ್ಠಾದಿ ಎಲ್ಲ ಮುನಿಗಳು ಪರಮೇಶ್ವರ ಶಿವನಲ್ಲಿ ಇಂತೆಂದರು. ಋಷಿಗಳು ಹೇಳುತ್ತಾರೆ, ದೇವದೇವ ಮಹಾದೇವನೇ, ಪರಮೇಶ್ವರ ಮಹಾಪ್ರಭುವೇ, ನೀನು ಪ್ರೇಮದಿಂದ ನಮ್ಮ ಮಾತನ್ನು ಕೇಳು. ನಿನ್ನ ಈ ಸೇವಕರು ಮಾಡಿದ ಕಾರ್ಯವನ್ನು ತಿಳಿದುಕೋ. ಮಹೇಶ್ವರನೇ, ನಾವು ನಾನಾ ವಿಧದ ಸುಂದರ ವಚನಗಳನ್ನು ಮತ್ತು ಇತಿಹಾಸವನ್ನು ತಿಳಿಸಿ ಗಿರಿರಾಜ ಮತ್ತು ಮೇನಾಳನ್ನು ಸಮಜಾಯಿಸಿದೆವು. ಗಿರಿರಾಜನು ನಿನಗಾಗಿ ಪಾರ್ವತಿಯ ವಾಗ್ದಾನವನ್ನು ಮಾಡಿರುವನು. ಈಗ ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನು ನೀನು ತನ್ನ ಪಾರ್ಶ್ವದರೊಂದಿಗೆ ಹಾಗೂ ದೇವತೆಗಳೊಂದಿಗೆ ಅವನಲ್ಲಿಗೆ ವಿವಾಹಕ್ಕಾಗಿ ಹೊರಡು. ಮಹಾದೇವ ಪ್ರಭೋ, ಈಗ ಶೀಘ್ರವಾಗಿ ಹಿಮಾಚಲನ ಮನೆಗೆ ದಯಮಾಡಿಸಿ ವೇದೋಕ್ತ ರೀತಿಗನುಸಾರವಾಗಿ ಪಾರ್ವತಿಯನ್ನು ಪಾಣಿಗ್ರಹಣ ಮಾಡು. ಸಪ್ತರ್ಷಿಗಳ ಈ ವಚನವನ್ನು ಕೇಳಿ ಲೋಕಾಚಾರ ಪರಾಯಣ ಮಹೇಶ್ವರನು ಪ್ರಸನ್ನ ಚಿತ್ತನಾಗಿ ನಗುತ್ತಾ ಹೀಗೆಂದನು. ಮಹೇಶ್ವರನು ಹೇಳಿದನು, ಮಹಾನುಭಾವರಾದ ಸಪ್ತರ್ಷಿಗಳೇ, ವಿವಾಹವನ್ನು ನಾನು ಎಂದೂ ನೋಡಲಿಲ್ಲ, ಕೇಳಲಿಲ್ಲ. ನೀವುಗಳು ಮೊದಲು ನೋಡಿರುವಂತೆಯೇ ವಿವಾಹದ ವಿಧಿಯನ್ನು ವರ್ಣಿಸಿರಿ. ಮಹೇಶ್ವರನ ಆ ಲೌಕಿಕ ಶುಭ ವಚನವನ್ನು ಕೇಳಿ ಆ ಋಷಿಗಳು ನಗುತ್ತಾ ದೇವದೇವ ಭಗವಾನ್ ಸದಾಶಿವನಲ್ಲಿ ಇಂತೆಂದರು. ಋಷಿಗಳು ಹೇಳುತ್ತಾರೆ, ಪ್ರಭೋ, ನೀನು ಮೊದಲಿಗೆ ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಅವನ ಪಾರ್ಶ್ವದರೊಂದಿಗೆ ಶೀಘ್ರವಾಗಿ ಕರೆಸಿಕೋ. ಮತ್ತೆ ಪುತ್ರ ಸಹಿತ ಬ್ರಹ್ಮದೇವರನ್ನು, ದೇವರಾಜ ಇಂದ್ರನನ್ನು, ಸಮಸ್ತ ಋಷಿಗಳನ್ನು, ಯಕ್ಷ, ಗಂಧರ್ವ, ಕಿನ್ನರ, ಸಿದ್ಧ, ವಿದ್ಯಾಧರ ಹಾಗೂ ಅಪ್ಸರಿಯರನ್ನು ಪ್ರಸನ್ನತೆಯಿಂದ ಆಮಂತ್ರಿಸು. ಇವರನ್ನು ಹಾಗೂ ಇತರ ಎಲ್ಲ ಜನರನ್ನು ಇಲ್ಲಿಗೆ ಆದರದಿಂದ ಕರೆಸಿಕೋ. ಅವರೆಲ್ಲರೂ ಸೇರಿ ನಿನ್ನ ಕಾರ್ಯವನ್ನು ಯಶಸ್ವಿಯಾಗಿಸುವರು. ಇದರಲ್ಲಿ ಸಂಶಯವೇ ಇಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಸಪ್ತರ್ಷಿಗಳು ಅವನಿಂದ ಅನುಮತಿಯನ್ನು ಪಡೆದು ಭಗವಾನ್ ಶಂಕರನ ಸ್ಥಿತಿಯನ್ನು ವರ್ಣಿಸುತ್ತಾ ಅಲ್ಲಿಂದ ಸಂತೋಷಗೊಂಡು ತಮ್ಮ ಧಾಮಕ್ಕೆ ಹೊರಟು ಹೋದರು.